ಹಾಗಲವಾಡಿ ಮಹಾಸಂಸ್ಥಾನದ ಒಡತಿ ಶ್ರೀ ಕರಿಯಮ್ಮ ದೇವಿ ಆಗಮನದಿಂದ ಸುಮಾರು ವರ್ಷಗಳ ಹರಕೆಯನ್ನು ತೀರಿಸಿದ ನೆಲಮಂಗಲ, ಅರಿಶಿನಕುಂಟೆ, ತಾವರೆಕೆರೆ, ಯಲಹಂಕ, ಚಿಕ್ಕಕೊಡಿಗೆಹಳ್ಳಿ, ಲಗ್ಗೆರೆ, ಅಂದ್ರಳ್ಳಿ, ತುಮಕೂರು, ಬೆಳಗುಂದದ ಭಕ್ತಾದಿಗಳ ಮನೆಗಳಿಗೆ ಅದ್ದೂರಿಯಾಗಿ ತಾಯಿಯನ್ನ ಭರತನಾಟ್ಯದಿಂದ ಹಾಗೂ ಸಾಕಷ್ಟು ಕಷ್ಟ ಕಾರ್ಪಣ್ಯಗಳನ್ನ ನಿವಾರಿಸಿದ ದೇವಿಗೆ ಭಕ್ತರು ಸಂತೃಪ್ತಿಯಿಂದ ಪೂಜೆ ಪುನಸ್ಕಾರಗಳನ್ನು ಮಾಡಿ ಸ್ವಾಗತದ ಮೂಲಕ ಬರಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ಭಕ್ತರು ಹಾಗೂ ಮುಖ್ಯ ಅರ್ಚಕರಾದ ಚಂದ್ರಶೇಖರ್ ಪೂಜಾರ್, ಶಿವರಾಮಯ್ಯ ಪೂಜಾರ್, ಪರಮೇಶ್ ಪೂಜಾರ್, ಕರಿಬಸಯ್ಯ ಪೂಜಾರ್, ರವಿ ಪೂಜಾರ್, ಪವನ್ ಪೂಜಾರ್, ಮದನ್ ಪೂಜಾರ್, ಮನು ಪೂಜಾರ್, ರಾಕೇಶ್ ಪೂಜಾರ್ ಹಾಗೂ ಕೈವಾಡದವರಾದ ಹಲವಾರು ಭಕ್ತಾದಿಗಳು ಭಾಗವಹಿಸಿದ್ದರು.
ಈ ತಾಯಿ ನಮ್ಮ ತಾಯಿ ತವರೂರು ದೇವತೆ, ನಮ್ಮ ಕುಲದೇವರು ದೇಕೆ ಲಿಂಗೇಶ್ವರ. ಅದಕ್ಕೆ ಈ ತಾಯಿ ಬರ್ತೀವಿ. ಏನೇ ಕಷ್ಟ ನೋವು ಆದ್ರೂ ಈ ಅಮ್ಮನಿಗೆ ಜ್ಞಾಪಿಸ್ಕೊತಾ ಇರ್ತೀವಿ. ನಾವು ಯಾವುದೇ ಒಂದು ವ್ಯವಹಾರ ವಹಿವಾಟುಗಳು ಮಾಡ್ಬೇಕಂತಂದ್ರೂ ಈ ಅಮ್ಮನ ಜ್ಞಾಪಿಸ್ಕೊಂಡೇ ವ್ಯವಹಾರ ಮಾಡೋದು. ನಾವು ಬೆಂಗಳೂರಿಗೆ ಬರ್ಬೇಕಾದ್ರೆ ಒಂದು ಬ್ಯಾಗ್ ಇಟ್ಕೊಂಡು ಒಂದು 150 ರೂಪಾಯಿ ದುಡ್ಡು ಇಟ್ಕೊಂಡು ಬಂದಿದ್ದೀವಿ. ಒಂದು ಸ್ವಲ್ಪ ಬಟ್ಟೆ ಈ ಅಮ್ಮನ ಒಂದು ಫೋಟೋ ಇಟ್ಕೊಂಡು ಬಂದಿದ್ದು, ಇಟ್ಕೊಂಡು ಇವತ್ತು ಪೂಜೆ ಮಾಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಚೆನ್ನಾಗಿ ತಾಯಿ ಎಲ್ಲ ಸೌಕರ್ಯಗಳು ಕೊಟ್ಟಿದ್ದಾರೆ, ಸಕಲ ಐಶ್ವರ್ಯನೂ ಕೊಟ್ಟಾರೆ, ಬಂಗಾರದಂಥ ಮಕ್ಕಳನ್ನು ಕೊಟ್ಟಾರೆ, ಸಂಸಾರನೂ ಇದೆ. ಮತ್ತು ಇದು ಒಂದು ಸ್ವಲ್ಪ ನಮ್ಮ ಜೀವನೋಪಾಯಕ್ಕೆ ಒಂದು 30-35 ಸಾವಿರ ಬಾಡಿಗೆನೂ ಬರೋಂಗೆ, ವರಮಾನ ಬರೋಂಗೆ ಮಾಡಿದ್ದಾರೆ ಅಮ್ಮ. ಇರಕ್ಕೆ ಮನೆಯೂ ಮಾಡಿದ್ದಾರೆ, ಎಲ್ಲ ಸೌಕರ್ಯಗಳು ಕೊಟ್ಟಿದ್ದಾರೆ. ನಾವು ಚೆನ್ನಾಗಿದ್ದೀವಿ. ನಾವು ಉಸಿರೋವರೆಗೂ ನಾವು ಈ ಅಮ್ಮನ ನಡ್ಕೋಬೇಕು. ಮತ್ತು ಈ ತಾಯಿ ನನ್ನ ಮಕ್ಕಳು, ನಮ್ಮ ವಂಶ ಪಾರಂಪರ್ಯಗಳು ನಾವು ನಡ್ಕೊಂಡು ಹೋಗ್ತೀವಿ. ಈ ಅಮ್ಮನಿಂದಲೇ ನಾವು ಬದುಕ್ತಾ ಇದ್ದೀವಿ.
ಬೆಂಗಳೂರು ಉತ್ತರ ತಾಲೂಕು, ಯಶವಂತಪುರ ಹೋಬಳಿ, ಬೆಂಗಳೂರ 58.
ಮಾತಾಡಿ.
73ರಲ್ಲಿ ನಾನು ಇದೇ ಗ್ರಾಮದಲ್ಲಿ ಮದುವೆ ಆಗಿ,
ತಿಗಟರಪಾಳ್ಯ ಗ್ರಾಮದಲ್ಲಿ ಮದುವೆ ಆಗಿದ್ದಾರೆ.
ಗ್ರಾಮದಲ್ಲಿ ಮದುವೆ ಆಗಿ ನನ್ನ ಶ್ರೀಮತಿ ಗೋವಿಂದಪ್ಪ ಹಾಗೂ ಗಂಗಮ್ಮನ, ಶ್ರೀಮತಿ ಸೂಲಯ್ಯ ಮತ್ತು ಸಾಕಮ್ಮ ನನ್ನ ಮಡ್ಲಕ್ಕಿ ಕರ್ಕೊಂಡು ಹೋದಾಗ 73ರಲ್ಲಿ ಕರ್ಕೊಂಡು ಹೋದಾಗ ಅವತ್ತಿಂದ ಇವತ್ತುವರೆಗಾಗಿ ನಾನು ಸಾವಿರಾರು ಸರಿ ಹೋಗ್ತಾ ಇದ್ದೀನಿ.
ಶ್ರೀಮತಿ ಗೋವಿಂದಪ್ಪ ಮತ್ತೆ ಗಂಗಮ್ಮ ಅಂತ ಧರ್ಮಪತ್ನಿ.
ನನ್ನ ಕಷ್ಟದ ಎಷ್ಟಕ್ಕಾಗಿದ್ದಾಳೆ ಆಯಮ್ಮ ಆದಿಶಕ್ತಿ ಎಲ್ಲಾರನ್ನೂ ಸಮೃದ್ಧ ಕಾಯ್ಕೊಂಡಿದ್ದಾಳೆ, ಯಾವ ಹೊತ್ತೂ ಕೈ ಬಿಟ್ಟಿಲ್ಲ. ಹಣೆಬರ ಏನೋ ಅಕಸ್ಮಾತ್ ಸಂಸಾರ ಕೆಟ್ಟದ್ದಾಗಿರ್ಬೋದು, ಸಾವಿರಾರು ದಪ್ಪ ನಮಗೆ ಆಯಮ್ಮನಿಂದ ನಮಗೆ ಒಳ್ಳೇದಾಗಿದೆ.
ತಂದೆ ಹೆಸರು ಗೋವಿಂದಪ್ಪ, ತಾಯಿ ಹೆಸರು ಗಂಗಮ್ಮ.
ವಾಯ್ಸ್ ಜೋರಾಗ್ಲಿ.
ನಮ್ಮ ತಂದೆ ಗೋವಿಂದಪ್ಪ ಅಂದ್ಬಿಟ್ಟು, ನಮ್ಮ ತಾಯಿ ಹೆಸರು ಗಂಗಮ್ಮ, ನನ್ನ ಹೆಸರು ಮಂಜುನಾಥ ಅಂದ್ಬಿಟ್ಟು. ನಾನು ಈ ಅಮ್ಮಂಗೆ ಸನ್ನಿಧಾನಕ್ಕೆ ಹೋದಾಗ ಸಣ್ಣ ಹುಡುಗ, ಬಹಳ ಕರುಣಾಮಯಿ ಅಮ್ಮ.
ಕರುಣಾಮಯಿ ಅಂತ, ಕರುಣಾಮಯಿ ಅಮ್ಮ ಅಂತಂದ್ರೆ ಅಂತ ಕರುಣಾಮಯಿ. ನಾನು ಒಂಥರ ಯಾವ ರೀತಿ ಸಂಬಂಧ ಇಟ್ಕೊಂಡಿದ್ದೆ ಅಂದ್ರೆ ಒಂಥರ ಫ್ರೆಂಡ್ಸ್ ತರ ಸಂಬಂಧ ಇಟ್ಕೊಂಡಿದ್ದೆ. ಗವಿ ಅಂತ ಅಮ್ಮನ ಸನ್ನಿಧಾನದ ಹತ್ರ ಇದೆ. ಅಲ್ಲಿಗೆಲ್ಲ ಹೋಗ್ಬೇಕಾದ್ರೆ ಅಮ್ಮನ ಸ್ವಯಂ ನಾನೇ ಹೊತ್ಕೊಂಡು ಹೋಗಿದ್ದೀನಿ. ಆ ಊರ್ ಮೆರವಣಿಗೆಯಲ್ಲಿ ಹೊತ್ಕೊಂಡು ಹೋಗಿದ್ದೀನಿ. ಇವತ್ತು ನಮ್ಮ ಗ್ರಾಮಕ್ಕೆ ಬಂದಿರೋ ನಮ್ಮ ಸೌಭಾಗ್ಯ. ಒಂದು 35 ವರ್ಷದ ಹಿಂದೆ ನಾನು ಅಮ್ಮನ್ನ ನಮ್ಮ ಊರಿಗೆ ಕರಿಬೇಕು ಅಂತ ನಾನು ಅನ್ಕೊಂಡಿದ್ದೆ. ಅವತ್ತು ಆಗ್ಲಿಲ್ಲ. ಅವಾಗೆಲ್ಲ ನಡ್ಕೊಂಡು ಹೋಗೋ ಅಂತ ಇದಾಯ್ತು. ಶ್ರೀ ಚಂದ್ರಣ್ಣವರು ಮತ್ತೆ ಈ ಎಲ್ಲ ಪೂಜಾರಿ ವರ್ಗದವರು ಸೇರ್ಕೊಂಡು, ಪರಮೇಶ್ವರಣ್ಣವರು ಎಲ್ಲರೂ ಒಟ್ಟೆ ಸೇರಿ ಕಾರ್ನಲ್ಲಿ ತರೋಂಥ ಸೌಭಾಗ್ಯದಿಂದ ನಮ್ಮನೆಗೆ ಅಮ್ಮ ಕರುಣೆ ತೋರಿಸಿ ಬಂದಿರೋದು ನನ್ನ ಸೌಭಾಗ್ಯ. ನಾವು ತಕ್ಕ ಮಟ್ಟಿಗೆ ಒಂದು ಸಣ್ಣ ಸೇವೆ ಮಾಡಿದ್ದೀವಿ. ಅಮ್ಮ ಖಂಡಿತ ನಮಗೆ ಅನುಗ್ರಹ ಮಾಡಿದೆ ಅಂತ ನನ್ನ ಮನಸಾರೆ ತೃಪ್ತಿ ಇದೆ. ಎಲ್ರಿಗೂ ಒಳ್ಳೇದು ಮಾಡುತ್ತೆ ಅಮ್ಮ. ಅದರಲ್ಲೂ ವಿಶೇಷವಾಗಿ ನನಗಂತೂ ಚೆನ್ನಾಗೇ ಒಳ್ಳೇದು ಮಾಡಿದೆ. ಅದನ್ನ ವ್ಯಕ್ತಪಡಿಸೋಕ್ಕಾಗಲ್ಲ, ಅನುಭವಿಸಿರೋದೇ ನನಗೆ ಗೊತ್ತು.
ನಮಗೆ ಆಶೀರ್ವಾದ ಮಾಡಿದೆ, ಹೂವು ಹೂವು ಆಶೀರ್ವಾದ.
ಆದ್ರಿಂದ ಇಲ್ಲಿವರೆಗೂ ತಾಯಿನ ನಾವು ಕರ್ಸ್ಕೊಳಕ್ ಆಗ್ಲಿಲ್ಲ. ರವಿ ಫೋನ್ ಮಾಡಿ ಹೇಳಿದ್ಕೆ, ಬರ್ತಾ ಇದೆ ಹಿಂಗೆ ಅಂತ ಹೇಳಿದಕ್ಕೆ, ಅದಕ್ಕೆ ನಾವು ಒಪ್ಪಿ ಪೂಜೆ ಕರ್ಸ್ಕೊಂಡಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ನಾವೇನೇ ಕೇಳ್ಕೊಂಡ್ರು ತಾಯಿ ಯಾವಾಗ್ಲೂ ನಮಗೆ
ನಮಗೆ ಆಶೀರ್ವಾದ ಮಾಡಿದ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ National News Bkp. ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ 24x7. ಇದು ಸತ್ಯದ ಧ್ವನಿ.